ಜೋಗುಳ ಹಾಡನ್ನು ಲಾಲಿಸು ಜೋ ಜೋ, ತೂಗುವೆ ತೊಟ್ಟಿಲನು ಮಲಗಿರು ಮಗುವೆ. ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ, ಕಲ್ಯಾಣವೇ ಗೌರಿ ಕಲ್ಯಾಣವೇ, ಕಲ್ಯಾಣವೇ ಗೌರಿ ಕಲ್ಯಾಣವೇ. ರಂಗನ ಪರಿಣಯ ಐದನೇ ದಿವಸದಿ ಮಂಗಳೋ ಕುಳಿಯ ನಾಡಿ, ಭೂಸುರರಂತರಂಗದಿಷ್ಟವ ನೀಡಿ, ವಿನೋದದಳಂಗನೆಯೊಡಗೂಡಿ ಬರುತ್ತಿರಲು ನೋಡಿ, ಅಂಗಜನ ಮದದಾನೆಯಂದದಿ ಅಂಗನೆಯರ ಸಮ್ಮೇಳದಿಂದಲಿ, ಅಂಗನಾಮಣಿ ರುಕ್ಮಿ ರೂಪಿಣಿ ರಂಗನಾಥನ ತಡೆದು ದ್ವಾರದಿ ತಂಗಿ ಸೌಭಾದ್ರೆ ನುಡಿದಳು. ವಲ್ಲಭೆಯನು ಕರಕೊಂಡು ವಿನೋದದಿ ಎಲ್ಲಿಗೆ ಗಮನವಿದು, ಅಣ್ಣಯ್ಯ ಕೇಳಿಲ್ಲೊಂದು ಮಾತುಂಟು, ಈ ಲೋಕ ಕೊಡೆಯ ಲಕ್ಷ್ಮಿ ವಲ್ಲಭನೆ ನೀನೊಲಿದು ಕಡು ಕೃಪೆಯಲಿ ಎನಗಿಷ್ಟವನು ಪಾಲಿಸುವ ತನಕ ದಯ ಕದಬೀಡೆ ದಯ ಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ.
ಮೌಖಿಕವಾಗಿ ತಲೆತಲಾಂತರದಿಂದ ಬಂದಂತಹ ಒಂದು ಸಂಪ್ರದಾಯ, ಸಂಸ್ಕೃತಿ ಅಂತ ಹೇಳ್ಬೋದು. ಇದನ್ನು ಉಳಿಸಿಕೊಳ್ಳೋದು ನಮ್ಮ ಸಮಾಜದ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಹಾಡುಗಳನ್ನು ಅರಸ್ತಾ ಸುದ್ದಿಯ ಯಾನ ಮುಂದುವರಿತಾ ಇದೆ. ಸೋಬಾನೆ ಸೊಗಡು ಮತ್ತೊಂದು ವಿಶೇಷ ಎಪಿಸೋಡ್ಗೆ ಸ್ವಾಗತ. ನಮ್ಮ ಜನಪದ ಸಂಸ್ಕೃತಿ, ನಮ್ಮನ್ನು ಬದುಕಿದ, ಬದುಕನ್ನು ರೂಪಿಸಿದ ಸಂಸ್ಕೃತಿ. ಇಲ್ಲಿಯ ಆಚಾರ ವಿಚಾರಗಳು, ಸಂಪ್ರದಾಯ, ಸಂಸ್ಕೃತಿ ಎಲ್ಲವೂ ಕೂಡ ಮನುಷ್ಯ ಮನಸ್ಸುಗಳಲ್ಲಿ ಹಾಸುಹೊಕ್ಕಾಗಿರುವಂಥದ್ದು. ಅನೇಕ ತೆರನಾದ ಈ ಒಂದು ಸಂಪ್ರದಾಯಗಳು, ಆಚರಣೆಗಳು ಇವತ್ತು ಮರೆಯಾಗ್ತಾ ಇವೆ. ಅಂಥದ್ರಲ್ಲಿ ಸೋಬಾನೆ ಹಾಡುಗಳು ಕೂಡ ಒಂದು. ಹಾಗಾಗಿ ಇದನ್ನು ಉಳಿಸಿ ಬೆಳೆಸಬೇಕು ಎನ್ನುವ ಕಾರಣಕ್ಕೆ ಒಂದು ಸುದ್ದಿ ವಿನೂತನ ಮಾಲಿಕೆಯನ್ನು ಆರಂಭಿಸಿದೆ. ಹಲವು ಎಪಿಸೋಡ್ಗಳಲ್ಲಿ ನೀವಿದನ್ನು ಗಮನಿಸಿದ್ದೀರಿ. ಸಾವಿರಾರು ಪ್ರೇಕ್ಷಕರು ಇದನ್ನು ವೀಕ್ಷಿಸಿದ್ದಾರೆ, ಪ್ರತಿಕ್ರಿಯಿಸ್ತಾ ಇದ್ದಾರೆ. ಅವರಿಗೆ ಪ್ರೇರಣೆ ಕೂಡ ಹಾಗೆ ಆಗಿದೆ. ಇವತ್ತು ನಾವು ಚೆಂಬು ಗ್ರಾಮದಲ್ಲಿದ್ದೇವೆ. ಈ ಚೆಂಬು ಗ್ರಾಮದಲ್ಲಿ ಶ್ರೀಮತಿ ಉದಯಕುಮಾರಿ ಚೆಂಬು ಅವರು ಸೋಬಾನೆ ಹಾಡುಗಳನ್ನು ಹಾಡ್ತಾರೆ. ಅವರ ಹಾಡುಗಳಿಗೆ ನಾವು ಕಿವಿಯಾಗಲಿಕ್ಕಿದ್ದೇವೆ. ಬನ್ನಿ ಪ್ರಿಯ ವೀಕ್ಷಕರೇ, ನಮ್ಮೊಂದಿಗೆ ಉದಯಕುಮಾರಿ ಚೆಂಬು ಅವರಿದ್ದಾರೆ. ಸುದ್ದಿ ವಿಶೇಷಾಂಕಗಳಲ್ಲಿ ಇರ್ಬೋದು ಅಥವಾ ಸುದ್ದಿ ಸಂಚಿಕೆಗಳಲ್ಲಿ ಅವರ ಲೇಖನಗಳು ಕೂಡ ಹಿಂದೆ ಪ್ರಕಟಗೊಂಡಿತ್ತು. ಲೇಖಕಿ ಕೂಡ, ಜೊತೆಗೆ ಅಂಗನವಾಡಿ ಸಹಾಯಕಿಯಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಉದಯಕುಮಾರಿ ಅಕ್ಕ ನಮಸ್ತೆ.
ನಮಸ್ತೆ ಸರ್.
ಸೋಬಾನೆ ಸೊಗಡು ಈ ಎಪಿಸೋಡ್ ಇವತ್ತು ಕೊಡಗು sullia ಗಡಿ ಪ್ರದೇಶದಲ್ಲಿ ಚಿತ್ರೀಕರಣಗೊಳ್ತಾ ಇದೆ. ತಾವು ಕೂಡ ಹಾಡ್ತಾ ಇದ್ದೀರಿ. ಹಾಡುವ ಮುಂಚೆ ನಿಮ್ಮ ವೈಯಕ್ತಿಕವಾದ ಒಂದು ಕೌಟುಂಬಿಕವಾದ ಪರಿಚಯವನ್ನು ಮಾಡಿಕೊಡಿ.
ನನ್ನ ಹೆಸರು ಉದಯಕುಮಾರಿ. ಅಂದರೆ ನಾನು ಚೆಂಬು ಗ್ರಾಮದಲ್ಲಿ ಇರೋದರಿಂದ ಚೆಂಬು ಅಂತ ಸೇರಿಸಿಕೊಂಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ನಾನು ಪೂಜಾರಿಗದ್ದೆ ಮನೆತನದಿಂದ ಕಲ್ಮಡ್ಕ ಮಾಳಿಗೆ ಎಂಬಲ್ಲಿಗೆ ನನ್ನನ್ನು ಮದುವೆ ಮಾಡಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇದು ನಾನು ತಂದೆ ಮತ್ತು ತಾಯಿಯನ್ನು ನೋಡಿಕೊಳ್ಳುವ ಸಲುವಾಗಿ ಇಲ್ಲೇ ಇದ್ದೆವು.
ಹ್ಞೂ
ಇವಾಗ ಹಸ್ಬೆಂಡ್ ಇಲ್ಲ, ಅವರು ತೀರ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
10 ವರ್ಷ ಆಯಿತು ತೀರಿ ಹೋಗಿ.
ಹ್ಞೂ ಹ್ಞೂ
ಇಬ್ಬರು ಮಕ್ಕಳಿದ್ದಾರೆ. ಮಗ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ವರ್ಕ್ ಮಾಡ್ತಿದ್ದಾನೆ ಬ್ಯಾಂಗ್ಳೂರಲ್ಲಿ.
ಹ್ಞೂ ಹ್ಞೂ
ಮಗಳು AJ ಕಾಲೇಜಿನಲ್ಲಿ 3ನೇ ವರ್ಷದ ಇಂಜಿನಿಯರಿಂಗ್ ಓದ್ತಿದ್ದಾಳೆ.
ಸರಿ, ಈ ಸೋಬಾನೆ ಹಾಡುಗಳನ್ನು ಹಾಡಲಿಕ್ಕೆ ಯಾವ ವಯಸ್ಸಿನಿಂದ ಕಲ್ತ್ರಿ?
ಸೋಬಾನೆ ಹಾಡಲಿಕ್ಕೆ ಅಂದರೆ ನಾನು ತುಂಬ ಚಿಕ್ಕದಿರುವಾಗ, ಅಂದರೆ ನಾನು 7ನೇ ಕ್ಲಾಸ್ ತರಗತಿಗೆ ಹೋಗ್ತಿರುವಾಗ ನಮಗೆ ಹೋಮ್ವರ್ಕ್ ಕೊಡ್ತಾರಲ್ಲ, ಆವಾಗ ನಾನು ಬರ್ಕೊಂಡಿರುವಾಗ ನಮ್ಮ ಹಾಗೆ ಮುಂದಿನ ಈವಾಗಿನಾಗೆ ಕರೆಂಟಿನ ಬೆಳಕಿರಲಿಲ್ಲ, ದೀಪದ ಬೆಳಕಿದ್ದದು.
ಹ್ಞೂ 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 ಹ್ಞೂ
ಆವಾಗ ತಂದೆ ನನ್ನ ಜೊತೆ ಕೂತುಕೊಂಡಿದ್ದರು. ಅವರು ಕೂಡ ಹೀಗೆ ಸೋಬಾನೆ ಎಲ್ಲ ಹಾಡುವಾಗ ನಾನು ಸೋಬಾನೆಯನ್ನು ಬರ್ಕೊಂಡೋದ ಪ್ರಸಂಗವೂ ಉಂಟು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮಗೆ ಆವಾಗ ಇದಾಗದೆ ಬರ್ಕೊಂಡು ಹೋಗಿದ್ದೇನೆ ಶಾಲೆಗೆ.
ಹ್ಞೂ
ಆವಾಗಿಂದಲೇ ನಾನು ಹಾಡಲಿಕ್ಕೆ ಶುರು ಮಾಡಿದ್ದೇನೆ.
ಹ್ಞೂ
ಮತ್ತು ನಾನು ಶೋಭಾನೆಯನ್ನು ಫಸ್ಟಿಗೆ ಹಾಡಲಿಕ್ಕೆ ಶುರು ಮಾಡಿದ್ದು ನಡುಬೆಟ್ಟು ಕೃಷ್ಣಪ್ಪ ಭಾರತಿ ಅವರ ಮದುವೆಗೆ ಅವರನ್ನು ಹೆಣ್ಣು ಇಳಿಸಿ ಮತ್ತು ವಹಿಸಿ ನಾನೇ ಕೊಟ್ಟದ್ದು.
ಹ್ಞೂ ಮದುವೆಯಲ್ಲಿ. ಹ್ಞೂ ಹ್ಞೂ ಹ್ಞೂ
ಆವಾಗ ನನಗೊಂದು 14 ವರ್ಷ ವಯಸ್ಸಾಗಿರ್ಬೋದು.
ಹ್ಞೂ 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 ಎಷ್ಟು ಹಾಡು ಹಾಡಲಿಕ್ಕೆ ಬರ್ತದೆ ನಿಮಗೆ?
ಅದೊಂದು ನನ್ನ ಅಂದರೆ ಮದುವೆಗೆ ಎಷ್ಟು ಬೇಕೋ ಅದೆಲ್ಲ ಸಾಧಾರಣವಾಗಿ ಬರ್ತದೆ ನನಗೆ, ಹಾಡ್ತೇನೆ ನಾನು.
ಹ್ಞೂ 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 ಹಾಡುವ ಸಂದರ್ಭಗಳಲ್ಲಿ ಬಹುಶಃ ಕುಟುಂಬಗಳಲ್ಲಿ ಅದು ಭಾವನಾತ್ಮಕ ಕ್ಷಣ, ಅವರು ಅತ್ತ ಕ್ಷಣಗಳು ಇರ್ಬೋದು, ಅದನ್ನು ನೋಡಿದ ನೀವು ಅತ್ತ ಕ್ಷಣವೂ ಇರ್ಬೋದು ಅಲ್ವಾ?
ಉಂಟು, ನಿಜವಾಗಿ ಉಂಟು ಸರ್.
ಓಕೆ.
ನನಗೆ ನನ್ನ ಅಪ್ಪ ಹಾಡ್ತಿದ್ರು, ಅವರಿಂದಾಗಿ ಬಂದಿದೆ.
ಹ್ಞೂ
ನನ್ನ ಅಪ್ಪನ ತಂಗಿ ಕೂಡ ಹಾಡ್ತಾರೆ, ತಂಗಿ ಮಕ್ಕಳು ಕೂಡ ಹಾಡ್ತಾರೆ.
ಹ್ಞೂ ಹ್ಞೂ
ಹಾಗೆ ನಮಗೆ ಅದು ವಂಶ ಪಾರಂಪರ್ಯವಾಗಿ ಬಂದಿದೆ.
ಸರಿ, ಇವತ್ತು ಯಾವ ಹಾಡುಗಳನ್ನೆಲ್ಲ ಹಾಡ್ತೀರಿ?
ಹಾಗೆ ಇವತ್ತು ನಾನು ಮಗುವಿನ ಅಂದರೆ ತೊಟ್ಲಿಗೆ ಹಾಕುವಾಗ ಅಂತ ಹೇಳುವುದಿಲ್ಲ, ತೂಗುವಾಗ ಅಂದರೆ ನಮ್ಮ ಆಡು ಭಾಷೆಯಲ್ಲಿ ಕೂಸುನ ಒಚ್ಚುವಾಗ ಅಂತ ಹೇಳ್ತಾರೆ, ಆ ಹಾಡನ್ನು ಹೇಳ್ತೇನೆ.
ಹ್ಞೂ ತೂಗುವಾಗ. ಹ್ಞೂ ಸರಿ. ಹ್ಞೂ ಓಕೆ.
ಮತ್ತು ಧಾರೆ ಆಗುವಾಗ ಒಂದು ಹಾಡುಂಟು.
ಹ್ಞೂ
ಅಂದರೆ ಅದು ಇಲ್ಲಿಯ ದಕ್ಷಿಣ ಕನ್ನಡ ಮತ್ತು ಕೊಡಗಿಗೆ ಅದನ್ನು ಹೇಳುವುದಿಲ್ಲ.
ಹ್ಞೂ
ಆ ಕಡೆ ನಾವು ರಾಜ್ಯ ಮಟ್ಟದ ಯುವಜನ ಮೇಳಕ್ಕೆ ಧಾರವಾಡಕ್ಕೆ ಹೋಗಿದ್ದೆವು.
ಹ್ಞೂ
ಆವಾಗ ಮಂಡ್ಯ ಜಿಲ್ಲೆಯವರು ಅದನ್ನು ಆ ಸೋಬಾನೆಯನ್ನು ಹೇಳಿದರು.
ಹ್ಞೂ ಹ್ಞೂ
ನಮಗೆ ಆವಾಗ ಅಂದರೆ ಒಂದೇ ಇದು ಸ್ಕೂಲಲ್ಲಿ ಎಲ್ಲರಿಗೆ ರೂಮು ಕೊಟ್ಟ ಕಾರಣ ನಾನು ಅವರಲ್ಲಿ ಕೇಳಿಕೊಂಡೆ.
ಹ್ಞೂ
ಹಾಗೆ ಅವರಲ್ಲಿ ಕೇಳಿಕೊಂಡು ಬರೆದು ಇವಾಗ ನಾನು ಅದನ್ನು ಕಲ್ತಿದ್ದೇನೆ ಅವತ್ತೇ.
ಹಾಂ, ಸರಿ,
ಆದರೂ ಒಂದು ಸಣ್ಣ ಒಂದು ಪ್ರಯತ್ನ ಅಷ್ಟೇ, ಅವರಷ್ಟು ಚಂದ ಹಾಡಲಿಕ್ಕೆ ನನಗೆ ಆಗುವುದಿಲ್ಲ.
ಓಕೆ, ಸರಿ. ಬಹುಶಃ ಇನ್ನೊಂದು ಇತ್ತೀಚೆಗೆ ಮರೆಯಾಗ್ತಾ ಇರುವಂಥ ಈ ಬಾಗಿಲು ತಡೆಯುವ ಹಾಡು ಅಂತ ನೀವು ಹೇಳ್ತಾ ಇದ್ರಿ ಅಲ್ವಾ?
ಹಾಂ, ಹೌದು ಹೌದು, ತುಂಬ ದೊಡ್ಡ.
ಅದು ಸ್ವಲ್ಪ ಸುದೀರ್ಘವಾಗಿದೆ, ಆದರೆ ಬಹುಶಃ ಅದನ್ನು ಇವತ್ತು ನಾವು ದಾಖಲೀಕರಣ ಮಾಡದೆ ಹೋದರೆ ಅದು ಇನ್ನೂ ಉಳಿಯುವುದಿಲ್ಲ ಅಲ್ವಾ?
ಅಂದರೆ ಅದೊಂದು 24 ಪ್ಯಾರ ಉಂಟು.
ಸರಿ ಸರಿ, ಆ ಮೂರನ್ನು ನೀವು ಇವತ್ತು ಪ್ರಸ್ತುತಪಡಿಸಿ.
ಅದನ್ನು ಮತ್ತೆ ತುಂಬ ಸೋಬಾನೆಯಲ್ಲಿ ಯಾರು ಆಸಕ್ತಿ ಇರ್ತಾರೋ ಅವರು ಮಾತ್ರ ಕೇಳ್ಬೋದು ಅಂತ ನನ್ನ ಒಂದು ಇದು.
ಖಂಡಿತವಾಗಿ ಬಹುಶಃ ನಮ್ಮ ಈ ಕಾರ್ಯಕ್ರಮನ ನೋಡಿ ಹಾಡಲಿಕ್ಕೆ ತುಂಬ ಮಂದಿ ಪ್ರೇರಣೆಯಿಂದ ಮುಂದೆ ಬಂದಿದ್ದಾರೆ.
ಹೌದು, ಅಂದರೆ ಅದನ್ನು ಯಾರು ಕೂಡ ಸರಿ ಇದು ಸ್ವಲ್ಪ ಒಂದು ಹೇಳಿದ ಒಂದು ಅಮ್ಮ ಹೇಳಿದ್ದಾರೆ, ಮತ್ತೆ ಪೂರ್ತಿಯಾಗಿ ಹೇಳಿದ್ದನ್ನು ನಾನು ಕೇಳಲಿಲ್ಲ.
ಹಾಂ, ಸರಿ ಸರಿ ಸರಿ,
ಆದ ಕಾರಣ ಮುಂದಿನವರಿಗೆ ತಿಳ್ಕೊಳ್ಳುವುದಿದ್ರೆ ಅದನ್ನು ತಿಳ್ಕೊಳ್ಳಿ ಅಂತ.
ಹ್ಞೂ, ಸರಿ ಸರಿ, ಅದನ್ನು ಹಾಡಿ.
ಈಗ ನಾನು ಹೇಳುವ ಹಾಡು ಮಗುವಿನ ತೊಟ್ಟಿಲಿಗೆ ಹಾಕುವಾಗ ಅಥವಾ ಮಗುವನ್ನು ತೂಗುವಾಗ ಹೇಳುವ ಹಾಡು. ಜೋಗುಳ ಹಾಡನ್ನು ಲಾಲಿಸು ಜೋ ಜೋ, ತೂಗುವೆ ತೊಟ್ಟಿಲನು ಮಲಗಿರು ಮಗುವೆ, ನಂದ ಗೋಪಿಯ ಕಂದ ಜೋ ಜೋ. ಜೋಗುಳ ಹಾಡನ್ನು ಲಾಲಿಸು ಜೋ ಜೋ, ತೂಗುವೆ ತೊಟ್ಟಿಲನು ಮಲಗಿರು ಮಗುವೆ, ನಂದ ಗೋಪಿಯ ಕಂದ ಜೋ ಜೋ. ವನಸುಮದೊಳು ತರುಲತೆಗಳು ಬಿತ್ತರಿಸಿ, ಕುಸುಮದ ಕೋಮಲ ಗಂಧವ ಬೆರೆಸಿ. ವನಸುಮದೊಳು ತರುಲತೆಗಳು ಬಿತ್ತರಿಸಿ, ಕುಸುಮದ ಕೋಮಲ ಗಂಧವ ಬೆರೆಸಿ, ಮಂದ ಮಾರುತ ಬೀಸುತ್ತಿರಲೆನಿಸಯ್ಯ, ಮಂಗಳಕರವಾದ ಮುದ್ದಿನ ಕೂಸು, ನಂದ ಗೋಪಿಯ ಕಂದ ಜೋ ಜೋ. ಜೋಗುಳ ಹಾಡನ್ನು ಲಾಲಿಸು ಜೋ ಜೋ, ತೂಗುವೆ ತೊಟ್ಟಿಲನು ಮಲಗಿರು ಮಗುವೆ, ನಂದ ಗೋಪಿಯ ಕಂದ ಜೋ ಜೋ. ಕನಕದ ನೆರಿನಿತ್ರೆ ತೊಟ್ಟಿಲ ತರಿಸಿ, ಎಸಳು ಹೂವಿನ ಚಾಪೆಯ ಹಾಸಿ. ಕನಕದ ನೆರಿನಿತ್ರೆ ತೊಟ್ಟಿಲ ತರಿಸಿ, ಎಸಳು ಹೂವಿನ ಚಾಪೆಯ ಹಾಸಿ, ತೂಗಿ ಪಾಡುವೆನಯ್ಯ ಜೋ ಜೋ. ಜೋಗುಳ ಹಾಡನ್ನು ಲಾಲಿಸು ಜೋ ಜೋ, ತೂಗುವೆ ತೊಟ್ಟಿಲನು ಮಲಗಿರು ಮಗುವೆ, ನಂದ ಗೋಪಿಯ ಕಂದ ಜೋ ಜೋ. ಚಿನ್ನದ ಕೊಳಲನ್ನು ಊದುತ್ತ ಬಾರೋ, ಸದ್ದು ಮಾಡಲು ಬೇಡ ನೀ ಶಾಂತ.
ಚಿನ್ನದ ಕೊಳಲನ್ನು ಊದುತ್ತ ಬಾರೋ, ಸದ್ದು ಮಾಡಲು ಬೇಡ ನೀ ಶಾಂತ, ಕದ್ದು ತಂದಿರುವೇನೋ ಮುದ್ದಿನ ಕೂಸು, ನಂದ ಗೋಪಿಯ ಕಂದ ಜೋ ಜೋ. ಜೋಗುಳ ಹಾಡನ್ನು ಲಾಲಿಸು ಜೋ ಜೋ, ತೂಗುವೆ ತೊಟ್ಟಿಲನು ಮಲಗಿರು ಮಗುವೆ, ನಂದ ಗೋಪಿಯ ಕಂದ ಜೋ ಜೋ. ಇದು ಧಾರೆ ಆಗುವಾಗ ಹೇಳುವಂಥ ಸೋಬಾನೆ, ಅಂದರೆ ಉತ್ತರ ಕರ್ನಾಟಕದ ಸ್ವಲ್ಪ ಶೈಲಿಯಲ್ಲಿ ಅಷ್ಟೇ. ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ, ಕಲ್ಯಾಣವೇ ಗೌರಿ ಕಲ್ಯಾಣವೇ, ಕಲ್ಯಾಣವೇ ಗೌರಿ ಕಲ್ಯಾಣವೇ, ಕಲ್ಯಾಣವೆನ್ನಿ ಕಮಲಾಕ್ಷಿ ಲೋಲೆಗೆ, ಕಲ್ಯಾಣವೆನ್ನಿ ಜನರೆಲ್ಲ. ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ. ಕಲ್ಯಾಣವೇ ಗೌರಿ ಕಲ್ಯಾಣವೇ, ಕಲ್ಯಾಣವೇ ಗೌರಿ ಕಲ್ಯಾಣವೇ. ಹಳ್ಳಾದ ಹರಿ ನೀರು ಹಳ್ಳಾದ ತಿಳಿ ನೀರು, ಇನ್ನು ಮೈಸೂರು ಮದಗದ, ಇನ್ನು ಮೈಸೂರು ಮದಗದ ಕೆರೆಯ ನೀರು ಕನ್ಯೆದರೆಗೆ ಬರಬೇಕು. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ. ಬೆರಳು ನೊಂದವೆಂದು ಹಂಗೇನೆ ಬಂದೇನೆ, ಹೋರಿ ಮರಿದ ಹೊಸ ಚಿನ್ನ, ಹೋರಿ ಮರಿದ ಹೊಸ ಚಿನ್ನ ತಂದಿವ್ನಿ, ಸುಮ್ಮನೆ ತಾ ಹೆಣ್ಣೆ ಬಲಗೈಯ. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ.
ಚಪ್ಪ ಚಪ್ಪರ ಸಾಕ್ಷಿ, ಚಪ್ಪರದ ಕೊನೆ ಸಾಕ್ಷಿ, ನೀ ಸಾಕ್ಷಿ ನಮ್ಮ ಮದುವೆಗೆ, ನೀ ಸಾಕ್ಷಿ ನಮ್ಮ ಮದುವೆಗೆ ಮದುಮಗ ಚಪ್ಪರದಲ್ಲಿರೋ ಜನ ಸಾಕ್ಷಿ. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ. ಕಲ್ಯಾಣವೇ ಗೌರಿ ಕಲ್ಯಾಣವೇ, ಕಲ್ಯಾಣವೆನ್ನಿ ಕಮಲಾಕ್ಷಿ ಲೋಲೆಗೆ, ಕಲ್ಯಾಣವೆನ್ನಿ ಜನರೆಲ್ಲ. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ. ಮದುವೆಯಾದ ಮದುಮಕ್ಕಳು ಮೂರನೇ ದಿವಸದಲ್ಲಿ ತುಪ್ಪ ತಕೊಂಡು ಬರುವಾಗ ತಾಯಿ ಮನೆಯಲ್ಲಿ ಮದುಮಕ್ಕಳಿಗೆ ಹಾಲು ತುಪ್ಪವನ್ನು ಕುಡಿಸಿ ಬಾಗಿಲಲ್ಲಿ ಬರುವಾಗ ಬಾಗಿಲು ತಡೆಯುವಂಥ ಹಾಡನ್ನು ಹೇಳುತ್ತಿದ್ದೇನೆ. ಇದು ದ್ರೌಪದಿ ಮತ್ತು ಶ್ರೀಕೃಷ್ಣರ ಸಂವಾದ. ರಂಗನ ಪರಿಣಯ ಐದನೇ ದಿವಸದಿ ಮಂಗಳೋ ಕುಳಿಯ ನಾಡಿ, ಭೂಸುರರಂತರಂಗದೀಷ್ಟವ ನೀಡಿ ವಿನೋದದಳಂಗನೆಯೊಡಗೂಡಿ ಬರುತ್ತಿರಲು ನೋಡಿ, ಅಂಗಜನ ಮದದಾನೆಯಂದದಿ ಅಂಗನೆಯರ ಸಮ್ಮೇಳದಿಂದಲಿ ಅಂಗನಾಮಣಿ ರುಕ್ಮಿ ರೂಪಿಣಿ ರಂಗನಾಥನ ತಡೆದು ದ್ವಾರದಿ ತಂಗಿ ಸೌಭದ್ರೆ ನುಡಿದಳು. ವಲ್ಲಭೆಯನು ಕರಕೊಂಡು ವಿನೋದದಿ ಎಲ್ಲಿಗೆ ಗಮನವಿದು, ಅಣ್ಣಯ್ಯ ಕೇಳಿಲ್ಲೊಂದು ಮಾತುಂಟು, ಈ ಲೋಕ ಕೊಡೆಯ ಲಕ್ಷ್ಮಿ ವಲ್ಲಭನೆ ನೀನೊಲಿದು ಕಡು ಕೃಪೆಯಲಿ ಎನಗಿಷ್ಟವನು ಪಾಲಿಸುವ ತನಕ ದಯ ಕದಬೀಡೆ ದಯ ಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ. ಆ ಕಮಲಾಕ್ಷಿಯರುಗಳ ಸಮ್ಮೇಳದಾರಿಕೆ ಎಂದು ಮುಖಿಯೇ ನೀ ಪೇಳ್ದ್ವಾರದೊಳು ಯಾಕೆನ್ನ ತಡೆದೆ, ನೀ ಬೇಡಿಕೋಬೇಕಾದ ಬಯಕೆಯನು ಲೋಕವೀರೇಳರೊಳಗಿದ್ದರೂ ನಾ ತರಿಸಿಕೊಡಿಸುವೆನು. ಕೋಕಿಲ ಸ್ವರೆ ಕಂಬು ಕಾಂದರೆ ಪಾಕಶಾಸನ ಸುತನ ಪ್ರಿಯಳೆ ಕದಬೀಡೆ ತಂಗಿ ಮೋಹಾನಂಗಿ. ಲೋಕನಾಯಕನೇ ನಿನ್ನ ದರದಿ ಜನಿಸಿದ ಲೋಕವೀರೇಳರೊಳರಲಿ ನೀನರಿಯದ ಲೋಕ ಪ್ರಪಂಚದಲ್ಲಿ ಯಾವುದು ಸಾಕು ಸಾಕೊನ್ನೊಳಿದ ಮಾತು ತಿಳಿದವನು ನೀನು. ಲೋಕ ಬಾಧಕರಾದ ದುರುಳ ರಕ್ಕಸರನ್ನು ಸಂಹರಿಸಿ ಲಗ್ನದಿ ಆಕರಿಸಿ ಬರುವಾಗ ತಡೆದ ವಿವೇಕ ಮನದೊಳಗೆ ಅರಿತು ಇಯಲಾಕ್ಷಣ.
ಕದಬೀಡೆ ದಯಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ. ಪನ್ನಗವೇಣಿ ಕಾಲ್ದುಂಗಿ ಕಿರುಗೆಜ್ಜೆ ಹೊನ್ನ ಕಾಲುಂಗುರವನು ಸಣ್ಣ ನಡುವಿನ ಹೊನ್ನಿನೊಡ್ಯಾಣವನು ಜೋಡಗಿ ಹರನ್ನದಾನೆ ಒಳವನು ಸರಪಣಿಯನು ಚಿನ್ನದುಂಗುರದೋರ ಚಳಕಿ ಸುವರ್ಣ ಕಡಗವು ವಂಕಿ ಹಿಂಬಾಳೆಯನು ಕೊಡುವೆಂದೆನು ತಲಿ ಕದಬೀಡೆ ತಂಗಿ ಮೋಹಾನಂಗಿ. ಪನ್ನಗ ಶಯನ ಕಾಲ್ದುಂಗಿ ಕಿರುಗೆಜೆ ಹೊನ್ನ ಕಾಲುಂಗುರವನು ಸಣ್ಣ ನಡುವಿನ ಹೊನ್ನಿನ ಒಡ್ಯಾಣವನು ಜೋಡಗಿ ಹರನ್ನದಾನೆ ಒಳವನು ಸರಪಣಿಯನು ಚಿನ್ನದುಂಗುರದೋರ ಚಳಕಿ ಸುವರ್ಣ ಕಡಗವು ವಂಕಿ ಹಿಂಬಾಳೆಯನು ಎನಗೆ ಎನ್ನಪ್ಪ ಕೊಡುವನು ಹರುಷದಿಂದಲೇ ದಯಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ. ಚಿತ್ತಾದಿ ಅರಗಿಣಿ ನೀ ಕೇಳು ಕಟ್ಟಾಣಿ ಮುತ್ತಿನ ಸರಗಳನ್ನು ಶೋಭಿಪ ನವರತ್ನದ ಮಾಲೆಯನು ಮೇಲೊಪ್ಪುವ ಕೆತ್ತಿಗೆಯ ಪದಕ ಏಕಾವಳಿ ಪುತ್ತಳಿ ಸರಮಾಲೆ ಸರಸಿಜ ನೇತ್ರ ನಾನಿನಗೀಗ ಕೊಡುವೆನು ತರುಣಿರನ್ನಳೆ ಕೀರ ಭಾಷಿಣಿ ಕದಬೀಡೆ ತಂಗಿ ಮೋಹಾನಂಗಿ. ಚಿತ್ತ ಜನಕನೇ ನೀ ಕೇಳು ಕಟ್ಟಾಣಿ ಮುತ್ತಿನ ಸರಗಳನ್ನು ಶೋಭಿಪ ನವರತ್ನದ ಮಾಲೆಯನು ಮೇಲೊಪ್ಪುವ ಕೆತ್ತಿಗೆಯ ಪದಕ ಏಕಾವಳಿಯನು ಎನಗೆ ಎನ್ನಪ್ಪ ಕೊಡುವನು ಹರುಷದಿಂದಲೇ ಮನ್ಮನೋರಥ ದಯಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ. ಸರಸಿ ಜಾಂಬಕೀನಿ ಕೇಳು ಕರು ಎಮ್ಮೆಗೋಗಳು ತುರುಗಾವಲುರುಗಳ ನಾವಾಳ್ವ ಸರಿಯರ್ಧ ಧರಣಿಯೊಳು ನೂತನವಾದರೆ ಪಿತವಸನಗಳು ಹಯವಾರಣಗಳು ಮೆರೆವ ದಾಸಿಯರುಗಳ ಗಡಣದಿ ಪರಮದ್ರವ್ಯಗಳಂಟು ಕಿವಿಗೊಪ್ಪರಿಗೆ ಸಹ ಸಾವಿರಾವೀಗ ಕೊಡುವೆಂದೆನುತ ಕದಬೇಡೆ ತಂಗಿ ಮೋಹಾನಂಗಿ. ಸರಸಿ ಜಾಂಬಕಾನಿ ಕೇಳು ಕರು ಎಮ್ಮೆಗೋಗಳು ತುರುಗಾವಲುರುಗಳ ನೀವಾಳ್ವ ಸರಿಯರ್ಧ ಧರಣಿಯೊಳು ನೂತನವಾದರೆ ಪಿತವಸನಗಳು ಹಯವಾರಣಗಳು ಮೆರೆವ ದಾಸಿಯರುಗಳ ಗಡಣದಿ ಪರಮದ್ರವ್ಯಗಳಂಟು ಕಿವಿಗೊಪ್ಪರಿಗೆ ಸಹ ಎನಗೆ ಎನ್ನ ಹಿರಿಯಣ್ಣ ಕೊಡುವನು ಹರುಷದಿಂದಲೇ ದಯಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ. ಏನ ಹೇಳಿದರೂ ಸಮ್ಮತವಿಲ್ಲ ನಿನಗೆ ಮತ್ತೇನುಂಟು ನಿನ್ನಯ ಮನಸ್ಸಿನೊಳು ಗುಟ್ಟನ್ನು ಹೇಳಲೊಮ್ಮೇಳು ಈ ಸಭೆಯಳು ಸಾನುರಾಗದಿ ಬೇಡಿಕೋ ಗುಣನಿದಾನೆ ಕದಬೀಡೆ ತಂಗಿ ಮೋಹಾನಂಗಿ.
ಕಡಲ ಶಯನೆ ನಿನ್ನ ಮಗಳೆನ್ನ ಮಗನಿಗೆ ಕೊಡಬೇಕೆಂದೆನುತ ತಡೆದೆ ದ್ವಾರವನು ವೀಳ್ಯವನಿತ್ತು ಕೊಡಿಸೆನ್ನಗೆ ಅಭಯವನು ನಿನ್ನಾತ್ಮಜಯ ಕುವರಗೆ ಎನ್ನಯ ಕುವರಿಯನು ಕೊಡುವೆಂದೆನುತ ದೃಢದಿ ಭಾಷೆಯ ನಿತ್ತರೀಕ್ಷಿಣ ಬಿಡುವೆನ ತಡೆದಿಹ ಕವಾಟವ ದಾನವಾಂತಕ ದಯ ಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ. ನಂದನಂದನ ಚೆಲ್ವ ಕುಂದನ ವದನ ಪೂರ್ಣ ಚಂದಿರ ಮುಖಿಯೇ ಕೇಳ್, ನಾ ಬಯಸುವೆ ಎನಗೆ ಕಂದನೆಂದು ನೀನು ಪೇಳಿದೊಳ್ ಈ ಸಭೆಯೊಳು ನಿನಗೆ ಮೊದಲು ಚೊಚ್ಚಲು ಮಗಳೆಂದು ಹಿಂದೆ ಮಾಡಿದ ಸುಕೃತವೆಂತಿಹುದು ಕಂಡವರಾರು ಲೋಕದಿ. ಈಶಶಕ ಮಾರ್ತಾಂಡ ಕೋಟಿ ಪ್ರಕಾಶನೆ ನೀನು ಕದಬೀಡೆ ತಂಗಿ ಮೋಹಾನಂಗಿ. ಗಂಡು ಮಗನುದಿಸಿದರೆ ಮಾಂಡಲಿಕರ ಗಂಡಾಗಿ ತೇಜದಲ್ಲಿ ಅರಳಲಿ, ಭೂಮಂಡಲ ಸೌಖ್ಯದಲ್ಲಿ ಕೀರ್ತಿಯ ನೊಡಗೊಂಡು ವಿನೋದದಲ್ಲಿ ಹೆಣ್ಣಾದರೆನ್ನ ಚಂಡ ವಿಕ್ರಮಗೆನುತಲಿ ಪುಂಡರಿಕದಳ ನಯನ ಈಶಶಕ ಮಾರ್ತಾಂಡ ಕೋಟಿ ಪ್ರಕಾಶನೆ ದಯಮಾಡಣ್ಣಯ್ಯ ಶ್ರೀಕೃಷ್ಣಯ್ಯ. ನಿಲ್ಲೊಂದು ಮಾತುಂಟು ನೀ ಕೇಳು ಸೌಭದ್ರೆ, ಅತ್ತಿಗೆಯೊಡನೆ ನಾಳೆಗೆ ಬದಲುತ್ತರ ಬರುವುದು, ನೀ ಹೊತ್ತ ನಿವೃತ್ತಿಯನ್ನು ಮಾಡದಿರು ಜನರಿದಿರುಳಿನ್ನು, ಮತ್ತೆ ನೀನುಡಿದಂತ ಭಾಷೆಗೆ ವೀಳ್ಯವನಿತ್ತು ಕೊಡಿಸುವೆ ನಿನಗೆ ಅಭಯವೆಂದೆನುತ ಕದಬೀಡೆ ತಂಗಿ ಮೋಹಾನಂಗಿ. ಜಾಣೆಯರ ರಸಿ ಎನ್ನಣ್ಣನ ಪಟ್ಟದ ರಾಣಿ ಕಲಾಪಿ ವೇಣಿಗು ಸುಲಲಿತ ಗುಣಶ್ರೇಣಿ ಸಾರಸೋಪಮವಾಣಿ ಮೀನಕೇತನ ಪಿತಗೆ ಕಳುಹಿಸಿ ಮಾನಲೆ ಮೀನಕೇತನ ಪಿತಗೆ ಕಳುಹಿಸಿ ತಾನು ಲೇಖನ ಬರಿದು ಅಣ್ಣನ ಮಾನ ಭಂಗಿಸಿ ಓಡಿ ಬಂದ ಗಣ ನಿಧಾನೆ ಬಿಡೆ ನಿನ್ನ ಮಗಳ ಕೊಡಬೇಕು. ಸಾರಸೋಪಮವಾಣಿ ಕಲಕೀರವಾಣಿ ನಾರಾಹೆ ಗಂಭೀರೆ ಮಾತಿನೊಳತಿ ಶೂರೆ ಎನಗಿಷ್ಟು ಉಪಚಾರ ಮಾಡದಿರು ನೀರೇ ಸರಸ ವಯ್ಯಾರೆ ಚಾರುತನದಿ ಸನ್ಯಾಸಿ ವೇಷದಿ ಚೋರತನದವನೊಳ್ ಸೇರಿ ಧೀರ ಹಿರಿಯಣ್ಣನಿಗೆ ವಂಚಿಸಿ ಜಾರಿ ಬಂದ ಮಹಾನುಭಾವಳೆ ಕರೆತಾರೆ ನಿನ್ನ ಕೂವಾರನ್ನ. ನೂತನ ಗಾರ್ತಿ ಕೇಳ್ ಮಾತಿಗೆ ಮಾತುಂಟು ಯಾತಕೆ ಮಾತುಗಳು ತೋರಿಕೆ ಜಗನ್ಮಾತೆ ನಿನ್ನಯ ಮಗಳು ನಲಿ ನಲಿದೆನ್ನನು ಜಾತನೊಳು ಇದಿರಿನೊಳು ಬರುವಾಗ ನೀ ಕೇಳು ಅತಿ ಸಂಪ್ರೀತಿಯಲಿ ಮೂಜಗ ಮಾತೆ ಭೀಷ್ಮನ ಮಾತೆ ರುಕ್ಮಿಣಿ ಬಿಡೆ ನಿನ್ನ ಮಗಳ ಕೊಡಬೇಕು.
ಮಂದಹಾಸದೊಳರವಿಂದ ಲೋಚನೆಯಿಂದ ಲೋಚನೆಯರಿಗೆ ಮಾತಿಗೆ ಮಾತನು ಆಡಿ ನಗುತೆಂದ ಚಿನ್ಮಯ ರೂಪನು ಓಡಂಬಡಿಸಿ ಮಂದಹಾಸದೊಳರಸಿಯನ್ನು ಸೌಭದ್ರೇನು ಎಂದು ವಿನಯೋಕ್ತಿಯಲಿ ಪೇಳಿ ಚಂದಿರಾಮುಖಿಯೇ ನಿನ್ನ ಮಗನಿಗೆ ಎನ್ನಯ ಮಗಳನ್ನು ಕೊಡುವೆಂದೆನುತ ವೀಳ್ಯವನೀಯ ಲಾಕ್ಷಣ ಬಾಲೆ ಸಾರಿದಳು ಸಭೆಯೋಳು. ಪೌರೋಹಿತರಿಗೆ ಸಾಕ್ಷಿಯ ನಿತ್ತು ಮುತ್ತಿನ ದ್ವಾರ ಬಿಟ್ಟಳು ನಗುತ್ತ ತನ್ನ ನಾರಿ ರುಕ್ಮಿಣಿ ಸಹಿತ ಮನಸಿ ಜನಪಿತ ಭೂರಮಣ ಭೀಷ್ಮನ ನವ ಸುಕುಮಾರಿ ಸಹ ಒಪ್ಪಿರಲು ಸೇ ಚಾರು ಕರುಣಾಕರನ ಮುಕುಟದಿ ಭೂರಿ ಸಂತೈಸಿದರು ನಾರಿಯರು ಗಗನದಿ ಸೇಸೆ ತಾಳಿದರು ಸೋಬಾನೆ. ಮಂಗಳಂ ಯದುಕುಲ ತಿಲಕ ಗೋಪಾಲಗೆ ಮಂಗಳಂ, ಮಂಗಳಂ ಶ್ರೀ ಬೌದ್ಧ ಕಲ್ಕಗೆ ಮಂಗಳಂ, ಮಾಧವ ಮತ್ಸ್ಯನಿಗೆ ಜಯ ಮಂಗಳಂ, ಕೂರ್ಮನಿಗೆ ವರಹಾಗೆ ಶುಭ ಮಂಗಳಂ, ಮಂಗಳಂ ಶ್ರೀರಾಮಚಂದ್ರನಿಗೆ ಮಂಗಳಂ, ಶ್ರೀಕೃಷ್ಣರಾಯರಿಗೆ ಮಂಗಳಾರತಿಯ ಬೆಳಗಿರೆ ಸೋಬಾನೆ.
ವೀಕ್ಷಕರೇ, ಈ ಚೆಂಬು ಗ್ರಾಮದ ಇಬ್ಬರು ಸೋಬಾನೆ ಹಾಡುಗಾರರ ಹಾಡುಗಳನ್ನು ಕೇಳಿದ್ರಿ ಎರಡು ಎಪಿಸೋಡ್ಗಳಲ್ಲಿ. ಈ ಎಪಿಸೋಡ್ ಚಿತ್ರೀಕರಣಗೊಂಡಿರುವಂಥದ್ದು ಚೆಂಬು ಗ್ರಾಮದಲ್ಲಿರುವ ಲೇಖಕಿ ಮತ್ತು ಕರ್ನಾಟಕ ಅರೆಭಾಷಾ ಅಕಾಡೆಮಿಯ ಮಾಜಿ ಸದಸ್ಯೆ ಶ್ರೀಮತಿ ಸಂಗೀತಾ ರವಿರಾಜ್ ಹೊಸೂರು ಅವರ ಮನೆಯ ಪರಿಸರದಲ್ಲಿ. ಸ್ವತಃ ಅವರೇ ನಮ್ಮ ಜೊತೆಗಿದ್ದಾರೆ. ಲೇಖಕಿಯು ಮತ್ತು ಅರೆಭಾಷೆ ಅಕಾಡೆಮಿಯ ಸದಸ್ಯರೂ ಆಗಿರೋದ್ರಿಂದ ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಅವರ ಅಭಿಪ್ರಾಯಗಳನ್ನು ಕೂಡ ಪಡೆಯೋಣ. ಸಂಗೀತ, ನಮಸ್ತೆ.
ನಮಸ್ತೆ.
ಬಹುಶಃ ತಾವು ಕೂಡ ಈ ಒಂದು ಸೋಬಾನೆ ಎಪಿಸೋಡ್ಗಳನ್ನು ಗಮನಿಸ್ತಾ ಇದ್ದೀರಿ. ತುಂಬ ಹಿರಿಯರು ಹಾಡಿದ್ದಾರೆ, ನಿಮ್ಮಂಥ ಯುವ ಪೀಳಿಗೆಯವರು ಕೂಡ ಹಾಡಿದ್ದಾರೆ. ಏನನ್ನಿಸ್ತಾ ಇದೆ ಈ ಸೋಬಾನೆ ಹಾಡುಗಳ ಬಗ್ಗೆ?
ಮೊದಲನೇದಾಗಿ ಸುದ್ದಿ, ನಮ್ಮ sullia ದ ಪ್ರತಿಷ್ಠಿತ ಸುದ್ದಿ ಚಾನೆಲ್ನವರು ಯೂಟ್ಯೂಬ್ ಚಾನೆಲ್ನಲ್ಲಿ ತಮ್ಮ ಸೋಬಾನೆ ಪದಗಳ ಮಾಲಿಕೆಯನ್ನು, ಸೋಬಾನೆ ಹಾಡುಗಳ ಮಾಲಿಕೆಯನ್ನು ಬಿತ್ತರಗೊಳಿಸ್ತಾ ಇದ್ದಾರೆ. ಇದಕ್ಕೋಸ್ಕರ ಕಾರ್ಯಕ್ರಮದ ಸಂಯೋಜಕರಾದ ಶ್ರೀಯುತ ದುರ್ಗಾಕುಮಾರ್ ನಾಯರ್ಕೆರೆ ಅವರಿಗೆ ಮತ್ತೆಲ್ಲ ಸಂಬಂಧಪಟ್ಟ ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂದರೆ ಇದೊಂದು ಮೌಖಿಕವಾಗಿ ತಲೆ ತಲಾಂತರದಿಂದ ಬಂದಂತಹ ಒಂದು ಸಂಪ್ರದಾಯ, ಸಂಸ್ಕೃತಿ ಅಂತ ಹೇಳ್ಬೋದು. ಇದನ್ನು ಉಳಿಸಿಕೊಳ್ಳೋದು ನಮ್ಮ ಸಮಾಜದ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ನಿಜವಾಗಿ ಹೇಳಬೇಕಂದ್ರೆ ಇದರ ಹೊಣೆಗಾರಿಕೆ ಪ್ರತಿಯೊಬ್ಬರ ಮೇಲೆ ಕೂಡ ಇರಬೇಕಾಗ್ತದೆ.
ಖಂಡಿತ.
ಅದನ್ನು ನೀವು ಪತ್ರಿಕೆಯವರು, ಪತ್ರಿಕೋದ್ಯಮದ ಹಿನ್ನೆಲೆ ಇದ್ದವರು ಎಲ್ಲರೂ ಕೂಡ ಇದನ್ನೊಂದು ಸಂಘಟಿಸಿ ಮಾಡ್ತಾ ಇರೋದು ಇದು ಇಡೀ ಸಮಾಜಕ್ಕೆ ಮಾಡುವಂಥ ಒಂದು ಫಲದಾಯಕವಾದ ಒಂದು ಉತ್ತಮವಾದ ಕೆಲಸ ಅಂತ ಹೇಳ್ತಿದ್ದೇನೆ.
ಬಹುಶಃ ಅದರ ಜೊತೆಗೆ ಹೇಗೆ ಒಂದು ಅಕಾಡೆಮಿಗಳು ಕೂಡ ಇದನ್ನು ಮಾಡಬೇಕಾಗಿದೆ ಅಂತಲ್ವಾ? ಈ ಒಂದು ಅರೆಭಾಷೆ ಅಕಾಡೆಮಿ ಇರ್ಬೋದು, ಇನ್ನಿತರ ಅಕಾಡೆಮಿಗಳು ಇದನ್ನು ಒಂದು ದಾಖಲೀಕರಣ ಮಾಡಿ ಮಾಡುವಂಥ ಕಾರ್ಯವನ್ನು ಕೂಡ ಮಾಡಬೇಕು ಅಂತ ನಮ್ಮ ಅಲ್ವಾ?
ಹೌದು ಹೌದು ಸರ್. ಯಾಕೆಂದರೆ ಅಕಾಡೆಮಿಗಳಿರುವುದೇ ಇಂಥ ಅಳಿದು ಉಳಿದು ಹೋಗುವಂಥ ಸಂಸ್ಕೃತಿಗಳನ್ನು ತಲೆ ತಲಾಂತರಗಳಿಗೆ ಮುಂದುವರಿಸ್ಕೊಂಡು ಹೋಗುವಂಥ ಕಾರ್ಯಗಳಿಗೆ ಅಕಾಡೆಮಿಗಳು ಇರುವಂಥದ್ದು. ಅದರಲ್ಲಿ ಅಕಾಡೆಮಿಗಳು ಮಾಡುವಂಥ ಕೆಲಸವನ್ನು ಅದಕ್ಕಿಂತ ಮೊದಲೇ ನೀವು ಮಾಡಿದ್ದು ಅದೊಂದು ತುಂಬ ಒಂದು ಫಲಪ್ರದವಾದ ಒಂದು ಕೆಲಸ. ಇದು ಮೌಖಿಕವಾಗಿ ತಲೆ ತಲಾಂತರದಿಂದ ಬಂದಿದ್ರೂ ಕೂಡ ಇದನ್ನೀಗ ನೀವು ಮಾಡ್ತಿರುವ ಮಾಲಿಕೆಯಲ್ಲಿ ಎಷ್ಟೋ ನಮಗೆ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಸಿಗ್ತಾ ಇವೆ. ಎಷ್ಟೋ ಈಗ ಮೌಖಿಕವಾದ ಕಾರಣ ಅದು ಕಾಲದಲ್ಲೇ ಸರಿದು ಹೋಗಿಬಿಟ್ಟಿದೆ. ಅಂತೂ ಉಳಿದ ನಮಗೆ ಸೋಬಾನೆ ಹಾಡುಗಳು, ಇದೊಂದು ಜಾನಪದವಾದ ಕಲಾ ಪ್ರಕಾರ ಅಂತ ಹೇಳ್ಬೋದು. ಈ ಒಂದು ಜಾನಪದವಾದ ಒಂದು ಕಲಾ ಪ್ರಕಾರ ಉಳಿದದ್ದೇ ನಮ್ಮ ಮುಂದಿನ ತಲೆಮಾರಿಗೆ ಸಿಕ್ಕಿದಂತಹ ಒಂದು ದೊಡ್ಡ ಉಡುಗೊರೆ.
ಓಕೆ, ತುಂಬ ಧನ್ಯವಾದಗಳು ತಮ್ಮ ಅನಿಸಿಕೆಗಳಾಗಿ. Thank you.
ಧನ್ಯವಾದಗಳು ಸರ್.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ ಸೋಬಾನೆ ಸೊಗಡು ವಿಶೇಷ ಸಂಚಿಕೆಯನ್ನು. ಇನ್ನೂ ಕೂಡ ಗ್ರಾಮ್ಯದ ಸೊಗಡನ್ನು ಉಳಿಸಿ ಬೆಳೆಸಿಕೊಂಡು ಬರ್ತಾ ಇರುವಂಥ sullia ಮತ್ತು ಕೊಡಗಿನ ಗಡಿ ಪ್ರದೇಶವಾಗಿರುವಂಥ ಈ ಚೆಂಬು ಗ್ರಾಮದಲ್ಲಿ ಚಿತ್ರೀಕರಣಗೊಂಡಿರುವಂಥ ಎರಡು ಎಪಿಸೋಡ್ಗಳು. ಚೆಂಬು ಗ್ರಾಮದಿಂದ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರ ಹಾಗೂ ಸುದ್ದಿ ಬಳಗದ ಶ್ರೀಜಿತ್ ಸಂಪಾಜೆ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.